ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ 7 ಗಂಟೆ ಆದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಗ್ಯದ್ರಿ. ಈಗ ಚಾ ಕಿಟ್ಟಾಡ್ರಿ ಅವ್ವ. ಎಲ್ಲರೂ ಈಗ ಚಾ ಕುಡಿಬೇಕ್ರಿ. ನಮ್ಮ ಚೆನ್ನಾಗಿ ಮೊಬೈಲ್ ಮಾಡಿಲ್ರಿ, ನಾ ಜಳಕ ಹಾಕೋಬೇಕು. ನಾನು ನೀರು ಕಾಯಲ್ಲಿ ತೋರಕಿಗೆ. ಈಗ ಎಲ್ಲರೂ ಚಾ ಕುಡಿತಾರೆ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಚಾ ಕುಡಿಯಮಂತ್ರಿ. ಈಗ ಅವ್ವ ಅಂತಂದ್ರೆ ಚಾ ಕಿಟ್ಟಾಳ್ರಿ. ಈಗ ನಮ್ಮ ಸಮೃದ್ಧಿ ಅಂತೂ ಯಾಕ ಕುಂದ್ರ ತಾ ಕುಂದ್ರ ತಾ ಕುಡಿ ಚಾ ಕುಡಮ್ ಚಾ.
ಹ್ಞೂ, ಹೊಂಟಿ ನೋಡು. ಹ್ಞೂ ಹ್ಞೂ ನೀ ಜೋಳದ ಬೀಜ ತೊಗೊಂಡ್ ನಡಿ. ಹ್ಞೂ, ದೌಡ್ ನಡಿ ನೀ. ಹ್ಞೂ.
ಮಮ್ಮಿ, ಪಪ್ಪ ನಾನು ಬರ್ತಾನ.
ಯಾಕೋ ಬ್ಯಾನ್ ಮಾಡ್ಲತ್ತಂತಿಲ್ಲ ಇವತ್ತು.
ನಿನ್ನನು ಮ್ಯಾನ್ ಬರನ ಹತ್ತಿನ ಮ್ಯಾನ್ ಬರ.
ಮತ್ತು ಎಲ್ಲ ಸ್ವಚ್ಛ ಆಗ್ಬೇಕಲ್ಲಪ್ಪ.
ಬ್ಯಾನಿ ಬಂದ್ರೆ ಯಾವಾಗ ಅನ್ನಲ್ಲ ಯಪ್ಪಾಗ ಸುಮ್ಮನೆ ಹೋಗ್ಬೇಕಲ್ಲ.
ಆಟ ಬೇನಿ ಆದ್ರೆ ಯವ್ವ ಅಂದಿಲ್ಲವ. ಈಗೇನಂತಾನ,
ಹ್ಮ್. ಗಟ್ಟಿ
ಆಟಕ್ಕೆ ಒಯ್ದ್ರೆ ಯವ್ವ ಅಂದಿಲ್ಲವ.
ಮಮ್ಮಿ.
ಹಾಂ, ಈಗ ತಮ್ಮ ಸಾಲಿಗೆ ಟಿಫನ್ಗಂತಂದ್ರೆ ಸೀರಾ ಮಾಡಿರ್ರವ, ಸೀರಾ ತಿಂದನವ. ನಾ ಪಲ್ಯ ಮಾಡಿಲ್ರಿ.
ಸಾಲಿ ಟಿಪ್ಪನ್ ಸಾಲಿ ಕತ್ತುಲಕ.
ಸಾಲಿಗೆ ಕಟ್ಲಕ್ಕಲ್ಲ ಉಳ್ಳುಕ್ಕ. ಟಿಫನ್ ಮಾಡಿದಿಲ್ಲ, ಟಿಫನ್ ಮಾಡಿದಿಲ್ಲ.
ಕತ್ತಲ್. ಹ್ಞೂ.
ಕಟ್ಲಕ್ ಇವತ್ತ ಶನಿವಾರ ಅದಲ್ರಿ, ಟಿಫನ್ ಏನು ಒಯ್ಯಂಗಿಲ್ಲವ. 1 ಗಂಟೆ ತನಕ ಬಿಡ್ತಾರ.
9 ತನ ಬಿತ್ತಲೆ. 9 ತನ.
9 ತನಕ ಬಿಡ್ತಾರ.
ಹ್ಞೂ.
ಈಗ ಏಟಾಗ್ಯದಪ್ಪ ಟೈಮ್?
ಏನೇ ಹತ್ತರಿ ಹತ್ತರಿ.
10 10:30. ಇನ್ನು ರೊಟ್ಟಿ ಮಾಡಿ ಪಲ್ಯ ಮಾಡ್ಬೇಕು. ಮೊದಲು ರೊಟ್ಟಿನೇ ಮಾಡ್ತೀವಿ ಅಂತೇಳಿ ರೊಟ್ಟಿ ಮಾಡಿದ್ರಿ. ಯಾಕಂದ್ರೆ ಪಲ್ಯ ಮತ್ತೆ ಆಮೇಲೆ ಮಾಡ್ಕೊತ ಕುಂದ್ರಬೇಕಾಗ್ತದ. ಯಜಮಾನ್ರು ಬಿ ಬಿತ್ತ ನಡ್ದವಲ್ರಿ, ಬಿತ್ಲಕ್ ಹೋಗಿರೋರು ಅವ್ರ. ಏ ಯಾಕ ಸಮೂ ಯಾಕೋ ಕೈ ಕಸ್ ಏನ್ ಮಾಡಿದೆ?
ನಾನು
ಈ ಸಣ್ಣ ಕಳ ಗೊತ್ತಾಗಲ್ಲ. ರೊಟ್ಟಿ ಮಾಡೋದೈತ್ರಿ, ಪಲ್ಯ ಮಾಡ್ಬೇಕಂತ ಅನ್ನೋಷ್ಟೊತ್ತಿಗೆ ಸಮುಂದ ವ್ಯಾನ್ ಹೊಂಟತ್ರಿ. ಅದಕ್ಕೀಗ ಸಮೂಗ ಬಸ್ಸಿಗೆ ಕುಂದ್ರಿಸಿ ಬರ್ತೀನಿ ರೀ. ಅಲ್ಲಿ ಹೋಗಿ
ಹಲೋ ಮಮ್ಮಿ, ತಿನ್ನಕ್ಕೆ.
ತಿಲಕ್ ಬಂದ್ಮೇಲೆ ಹೋಗತ್ತಿಗಂತ.
ಮಮ್ಮಿ, ನಾನು ಮುಂದೆ ಕೂತೀನಿ.
ದೊಡ್ಡ ಬಸ್ ಅದ ಇದು ಇವತ್ತ, ಸಣ್ಣ ಬಸ್ ಅಲ್ಲ.
ಮುಂದೆ ಕೂತೀನಿ ಮುಂದೆ.
ನೋಡ್ರಿ ನಮ್ಮ ಸಮೂನ ಡ್ರೆಸ್ ಚೇಂಜ್ ಆಗ್ಯಾವ್ರಿ ಸಾಲಿವು. ಶನಿವಾರಕ್ಕೊಮ್ಮೆ ವೈಟ್ ಡ್ರೆಸ್ ಇಲ್ಲ ಅಂತ್ರಿ. ಈಗ ಇಂಥವ ಟಿ ಶರ್ಟ್ಗಳು ಕೊಟ್ಟಾರ್ರಿ. ಹಿಂಗೆ ನಿಂದ್ರ ಸೀದಾ ನಿಂದ್ರಪ್ಪ, ಹಾಯ್ ಮಾಡಿ ನೀನು ಟಿ ಶರ್ಟ್ ಮೇಲೆ. ಇಲ್ಲಿ ನೋಡ್ರಿ ಅವ್ರ ಸಾಲಿದ ಇದು ಹಾಕಿಬಿಟ್ಟು ಟಿ ಶರ್ಟ್ಗಳು ಕೊಟ್ಟಾರ್ರಿ. ಇವತ್ತು ಶನಿವಾರ ರೀ, ಇವತ್ತು ಟಿ ಶರ್ಟ್ ಹಾಕೊಂಡು ನಡ್ದ ನೋಡ್ರಿ ನಮ್ಮ ಸಮು. ಹಾಯ್ ಮಾಡಪ್ಪ. ಹಾಂ ನಡಿ. ಬಸ್ಸೇ ಬಂದಿಲ್ಲ ಅಲ್ಲಿ ಹೋಗ್ಯದ.
ಏ ಹೋಗ್ಬೇಡ ಹೋಗ್ಬೇಡ.
ನಡಿ ಮನೆಗೆ ಹೋಗಮ್ಮ, ಎಲ್ಲಿ ಹೋತಿ ನೋಡ್ರಿ. ಅವ್ರು ಸಣ್ಣ ಸಾಲಿಗೆ ಹಸಕ್ ಬಂದ ಮಾತ್ರ ರೋಡಿಗೆ ಹೋತಾಳತ್ರಿ. ನಾ ನಡಿ ಮುಂದೆ ನಡಿ ನಡಿ, ಬೇಡ ಬೇಡ, ನನ್ನ ಮೇಲೆ ಯಾಕೆ ಬರ್ತಾವಲ್ಲ. ಹ್ಞೂ ನಡ್ರಿ ನಡ್ರಿ ಇಬ್ರು ನಡಿ. ಇಲ್ಲೇನ್ ಮಾಡ್ಬೇಕಂದಿ? ನಡಿ ಏಮು ನಡಿ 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 ನಡಿ. ಈಗ ನೋಡ್ರಿ ಸಮ್ಮು ಕಳ್ಸಿ ಬಂದಲ್ರಿ. ಇವ ಇದು ರೀ ಏನಂತಾರೆ ಹೆಸರು ಇದ್ದು ರೀ ಹೋಗಿಲ್ರಿ. ಈಗ ಕುದಿ ಬಂದಿ ನೀರಿಗೆ ಹೆಸರು ಕಾಳು ಹಾಕೊಲತ್ತೀನಿ. ಓ ಯಾಕಮ್ಮ ಅದು ಸುಸುರು ಬತ್ತಿ ತೊಗೊಂಡಾಕಿ ಕೊಡುವಂತ ಹೆಸರು ಕಾಳ ಈಗ ಕುದಿಲಿ ಬಿಡ್ತೀನಿ ರೀ. ಬಿಟ್ಟ ಈಗ ರೊಟ್ಟಿ ಮಾಡಿನಲ್ರಿ, ಇದೆಲ್ಲ ಏನ ಕಸ ಹುಡ್ಕೋಬೇಕು. ಈಗ ನೋಡ್ರಿ ಹೆಸರು ಕಾಳ ಕುದಿಲಿಕತ್ತಾವಲ್ರಿ. ಈಗ ಎಷ್ಟು ಕುದ್ದಾವ ಅಂತ ನೋಡಮ್ರಿ. ನೋಡ್ರಿ ಇಷ್ಟು ಕುದ್ದಾವ ಸಾಕ್ರಿ. ಇನ್ನೊಂದು 5 ನಿಮಿಷ ಕುದ್ರ ರೆಡಿ ಆತಾವ್ರಿ. ಇಲ್ಲೇ ಕಲ್ನಾಗ ಒಂದು ಸ್ವಲ್ಪ ಖಾರ ಕುಟ್ತೀನಿ ರೀ. ಈಗ ಹಸಿ ಮೆಣಸಿಗೆ ಕುಟ್ಕೋತೀನಿ ರೀ ಪಲ್ಯ ಮಾಡ್ಲಕ್ಕ. ಅವು ಕಾಳು ಕುದಿತಕ ಈ ಕಡೆ ಖಾರ ಕುಟ್ಕೊಂಡ್ ತಗೋತೀನಿ ರೀ. ಇಲ್ಲಿ ನೋಡ್ರಿ ಈಗಂತಂದ್ರೆ ಹೆಸ್ರು ಕಾಳುಗಳ ಕುದಿಲಿಕ್ಕೆ ಹಾಕಿದ್ನಲ್ರಿ. ಹೆಸ್ರು ಕಾಳು ಅಂತೂ ಕುದ್ದಾವ ನೋಡ್ರಿ. ಈಗ ಈ ಹೆಸ್ರು ಕಾಳುಗಳ ನಾನೀಗ ನೀರು ಅಂದ್ರೆ ನೀರು ಸ್ವಲ್ಪ ಜಾಸ್ತಿ ಇಟ್ಟೀನಿ ರೀ. ಅವು ನೀರನ್ನ ತೆಗಿತೀನಿ ರೀ. ಈಗ ಒಂದು ಸ್ವಲ್ಪ ನೀರು ತಕೊಂಡಂತಂದ್ರೆ ಅಂದ್ರೆ ನೀರು ಬಸಿತೀನಿ ರೀ. ನೀರು ಬಸ್ಕೊಂಡ್ರಿ, ಬಸ್ಕೊಂಡು ಹೆಸ್ರು ಕಾಳುಗಳು ಎರಡು ಭಾಗ ಮಾಡ್ಕೊತೀನಿ ರೀ. ಈಗ ಕುದ್ಸಕ್ಕೆ ಒಂದ್ರದಾಗ ಹಾಕೀನಿ ರೀ. ಆದ್ರೆ ರೆಸಿಪಿ ಎರಡು ಮಾಡಕತ್ತೀನಿ ರೀ ಇದ್ರೊಳಗನ. ಅದಕ್ಕೀಗ ಒಂದು ಥೋಡೆ ಸಪ್ರೇಟಾಗಿ ತೆಗೆದಿಟ್ಕೊಂಡೀನಿ ರೀ ಹೆಸ್ರು ಕಾಳುಗಳು. ಒಂದು ಥೋಡೆ ಅಂತಂದ್ರೆ ಇದೇ ಬೊಗಣಿ ಒಳಗೆ ಬಿಟ್ಟೀನಿ ರೀ. ಇಲ್ಲೇ ನೋಡ್ರಿ ಗಂಗಳದಾಗ ಒಂದಿಷ್ಟು ಹೆಸ್ರು ತೆಕೊಂಡೀನಿ ರೀ. ಇನ್ನೊಂದಿಷ್ಟು ಹೆಸರಿಂದ ಬೊಗಣ್ಯಾಗ ಬಿಟ್ಟೀನಿ ರೀ ಅಲ್ಲಿ. ಇಲ್ಲೇ ಅಂತಂದ್ರೆ ಹಸಿಮೆಣ್ಸಿಗೆ ಖಾರ ಕುಟ್ಟಿಟ್ಟಿನಲ್ರಿ. ಈ ಹಸಿಮೆಣ್ಸಿಗೆ ಖಾರ ಅಂತಂದ್ರೆ ಇದ್ರೊಳಗೆ ಅರ್ಧ ಭಾಗ ಇದಕ್ಕೆ ಹಾಕೊಲ್ಕತ್ತೀನಿ ರೀ ನಾನು. ಅಂದರೆ ಈಗ ಕುದ್ದಿ ಹೆಸ್ರು ಕಾಳು ಅವ್ರಿ ಬೊಗಣಿ ಒಳಗೆ, ಅದ್ರೊಳಗೆ ಒಂದಿಷ್ಟು ಖಾರ ಹಾಕೀನಿ ರೀ. ಈಗ ಖಾರ ಹಾಕಿದ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಅಂತಂದ್ರೆ ಸಿಪ್ಪಿ ಸುಲ್ದ ಜಜ್ಜಿಟ್ಟಿದ್ರಿ, ಅದ ಬೆಳ್ಳುಳ್ಳಿ ಹಾಕೊಂಡ್ರಿ ಒಂದು ಸ್ವಲ್ಪ. ಮತ್ತು ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊತೀನಿ ರೀ. ಇದಕ್ಕೆ ಪಾಣಿ ಅದೇನು ಹೊಡೆಯಂಗಿಲ್ಲ ರೀ, ಅಂದ್ರೆ ಒಗ್ಗರಣೆ ಕೊಡಂಗಿಲ್ಲ ರೀ. ಈಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಕಲರ್ ಸಲ್ಯಾಕ ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ. ಅರ್ಶಿಣ ಪುಡಿ ಅಂತೂ ನಮ್ಮ ಅವ್ವರು ಮಾಡಿದ್ರೆ ಹಾಕಂಗಿಲ್ಲ ರೀ ಅವ್ರು, ಯಾಕಂದ್ರೆ ಈ ಪಲ್ಯಕ್ಕೆ ಅರ್ಶಿಣ ಪೌಡ್ರ್ ಹಾಕ್ಲಾರ್ದ ಮಾಡ್ತಾರೆ ರೀ. ನಾನು ಇರಲಿ ಕಲರ್ ಸಲ್ಯಾಕ ಅಂತೇಳಿ ಅರ್ಶಿಣ ಪೌಡ್ರ್ ಹಾಕೀನಿ ರೀ.
ಹಾಕ್ಬಿಟ್ಟ ಈಗ ಇಲ್ಲೇ ಅಂತಂದ್ರೆ ಪಿಸ್ಬಿ ಅದಲ್ರಿ, ಅದ ಎದ್ರ ಆ ಪಿಸ್ಬಿ ಒಳಗೆ ಏನದಪ್ಪ ಅಂತಂದ್ರೆ ರೀ ಕಡ್ಲಿ ಪಲ್ಯ ಅಂತಾರೆ ರೀ. ನಮ್ಮ ಅಂದ್ರೆ ಕಡ್ಲಿ ಪಲ್ಯ ಇರ್ತಲ್ರಿ. ಹೋದ ವರ್ಷ ಕಡ್ಲಿ ಹಾಕಿದ ಟೈಮ್ನ್ಯಾಗ ಕಡ್ಲಿ ಪಲ್ಯದ ತಪ್ಲ ಕಡ್ದು ಬಿಸಿಲಿಗೆ ಒಣಗಿಸಿ ತೆಗೆದಿಟ್ಟಿರುವಂಥದ್ದು ಕಡ್ಲಿ ಪಲ್ಯ ರೀ ಅದ. ಇದು ಭಾಳ ಕಡ್ಲಿ ಪಲ್ಯ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ ಅಂತಂದ್ರೆ. ಹಿಂಡಿ ಪಲ್ಯ ಮಾಡ್ತಾರೆ ಭಾಳ ಕಡ್ಲಿ ಪಲ್ಯದ. ಈ ಭಾಳ ಕಡ್ಲಿ ಪಲ್ಯ ರೀ ತೊಗೊಂಡೀನಿ ರೀ ನಾನು ಈಗ ಒಂದು ಹಿಡಿ ತೊಗೊಂಡೀನಿ ರೀ ಭಾಳ ಕಡ್ಲಿ ಪಲ್ಯ. ಇದನ್ನು ಮರದೊಳಗೆ ಹಾಕಿ ಒಂದು ಸ್ವಲ್ಪ ಕೇರ್ಬೇಕು ರೀ ಇದು. ಅಂದ್ರೆ ಒನೆಯದಂತೇಳಿ ಅಂತಾರೆ ರೀ, ಕೇರೋದಂತಾರ. ಇದು ಒಂದು ಸ್ವಲ್ಪ ಈ ರೀತಿ ಕೈಲಿಂತ ಉದುರಿಸ್ಬೇಕು ರೀ. ಅಂದ್ರೆ ಅದ್ರದ ಸಿಪ್ಪಿ ಸಿಪ್ಪಿ ಉದುರ್ತಾವ, ಅಂದ್ರೆ ತಪ್ಲ ತಪ್ಲ ಉದುರ್ತದ. ಅದು ಕಡ್ಡಿ ಕಡ್ಡಿಗಳೇನವಲ್ಲ ರೀ, ಅವು ಕಡ್ಡಿ ಕಡ್ಡಿ ತೆಗೆದ ಒಕ್ಕಾಟ್ಬೇಕು ರೀ. ಅದಕ್ಕೆ ಈಗ ನೋಡ್ರಿ ನಾನು ಪಲ್ಯ ಏನದಲ್ರಿ ಕಡ್ಲಿ ಪಲ್ಯ ಈ ರೀತಿ ಒಂದು ಸ್ವಲ್ಪ ಕೇರಿ ಕಡ್ಡಿ ಕಡ್ಡಿ ಅಂತದ ತೆಗಿಲಿಕತ್ತೀನಿ ರೀ. ಈ ರೀತಿ ಒಂದು ಸ್ವಲ್ಪ ಇದು ಮಾಡಿದ್ರೆ ತಪ್ಲ ತಪ್ಲ ಉದುರ್ತದೆ ರೀ ಅದ್ರದ. ಒಣಗಿದ ಕಡ್ಲಿ ಪಲ್ಯ ರೀ ಇದು. ಭಾಳ ಕಡ್ಲಿ ಪಲ್ಯ ಹಿಂಡಿ ಪಲ್ಯ ಅಂತ ಕರೀತಾರೆ ನಮ್ಮ ಕಡೆಗೆ ಅಂತಂದ್ರೆ. ನಮ್ಮ ಕಡೆಗೆ ಭಾಳ ಇಷ್ಟಪಡ್ತಾರೆ ಇದು ಕಡ್ಲಿ ಪಲ್ಯ ಈ ರೀತಿ ಮಾಡಿದ್ದ ಭಾಳ ಕಡ್ಲಿ ಪಲ್ಯ. ಯಾಕಂದ್ರೆ ಈ ಟೈಮ್ನಾಗೆಲ್ಲ ಕಡ್ಲಿ ಪಲ್ಯ ಸಿಗಂಗಿಲ್ಲ. ಇಂಥ ಟೈಮ್ನಾಗ ಬ್ಯಾಸ್ಗೆ ಒಳಗೆ ಅದು ಭಾಳ ಮಾಡ್ಕೋತಾರೆ ನಮ್ಮ ಕಡೆಗೆ ಈ ರೀತಿ ಒಣಗಿಸಿಟ್ಟಿದ್ದ ಕಡ್ಲಿ ಪಲ್ಯ. ಅಂದ್ರೆ ತೊಗರಿ ಬೇಳೆ ಜೊತೆನೂ ಮಾಡ್ಬೋದು, ಹೆಸರು ಕಾಳು, ಅಲಸಂದಿ ಕಾಳು, ಹುಲ್ಲುಲಿ ಯಾವುದೇ ಥರದ ಕಾಳುಗಳಿದ್ರೂ ಈ ರೀತಿ ಮಾಡ್ಕೋಬೋದು ರೀ. ಈಗ ನಾನು ಒಂದು ಹಿಡಿಯಾಗೋಷ್ಟ ಕಡ್ಲಿ ಪಲ್ಯ ಹಾಕಿ ತಿರುವ್ಲಿಕತ್ತೀನಿ ನೋಡ್ರಿ. ಈಗ ಇದಕ್ಕೆ ತಿರುವ್ಬೇಕ್ರಿ. ಈಗ ತಿರುವು ಕೆಸಿಂದ್ರ ಚಂದತ್ನಾಗಿ ತಿರುವಿ ಒಂದು 5 ನಿಮಿಷ ಕುದ್ರ ಕಡ್ಲಿ ಪಲ್ಯದ ಹಿಂಡಿ ಪಲ್ಯ ರೆಡಿ ಆಗ್ತದೆ ರೀ. ಈಗ ನೋಡ್ರಿ ನಾ ಕುದಿಲಿಕತ್ತಲ್ರಿ, ಸ್ವಲ್ಪ ತಿರುಗತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ನೀರು ಇತ್ತು ರೀ ಇದ್ರಾಗ. ಯಾಕಂದ್ರೆ ಅದು ಪಲ್ಯ ಕುದಿಬೇಕಲ್ರಿ, ಕಡ್ಲಿ ಪಲ್ಯ ಒಣಗಿದ್ದಿರ್ತದೆ ರೀ ಅದು. ಅದಕ್ಕೆ ಕುದ್ಸಕತ್ತೀನಿ ರೀ. ಬೆಂಗ್ಳೂರ್ಲಿಂತ ಬರ್ಲಾಕತ್ತೋರ್ ಸಲುವಾಗಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು ಮಾಡಕತ್ತೀನಿ ರೀ ಇವತ್ತು. ಈಗ ಇನ್ನೊಂದು ಪಲ್ಯನೂ ಮಾಡ್ತೀನಿ ರೀ ನಾನು, ಅದನ್ನು ಯಾವ ರೀತಿ ಅಂತ ಹೇಳಿ ಶೇರ್ ಮಾಡ್ಕೋತೀನಿ ರೀ. ಆ ಹೆಸ್ರು ಕಾಳಿಂದ ಪಲ್ಯ ಹೆಂಗೆ ಮಾಡ್ತೀನಿ ಅಂತ ಹೇಳಿ ರೀ. ಈಗ ಇಲ್ಲೇ ಅದು ಬೊಗಣಿ ತೋಲತ್ತೀನಿ ರೀ ಇನ್ನೊಂದು ಪಲ್ಯ ಮಾಡಕ್ಕೆ. ಈಗ ಇನ್ನೊಂದು ಹೆಸ್ರು ಕಾಳಿನ ಹಿಂಡಿ ಪಲ್ಯ ಬೇರೆ ಥರ ಹೆಂಗೆ ಮಾಡೋದಂತ ನೋಡಮ್ರಿ. ಈಗ ನೋಡ್ರಿ ಹಿಂಡಿ ಪಲ್ಯ ಮಾಡೋದಾಗ್ಯದ್ರಿ. ಈಗ ಮತ್ತೊಂದು ಹಿಂಡಿ ಪಲ್ಯ ಮಾಡಕತ್ತೀನಿ ರೀ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಎರಡು ಥರದ ಹಿಂಡಿ ಪಲ್ಯ. ಈಗ ಅದು ಅಂತ ಆಗ್ಯದ್ರಿ. ಈಗ ಇನ್ನೊಂದು ಯಾವ ರೀತಿ ಮಾಡೋದಂತ ನೋಡಮ್ರಿ. ಅಂದ್ರೆ ಕುಸ್ಸಿ ಕಾಳು ಇವಿಷ್ಟ ಮತ್ತೆ ಸಪ್ರೇಟ್ ತಗೊಂಡು ಇಟ್ಕೊಂಡೇನಿ ಒಮ್ಮೆಗೆ ಕುದಿಸಿ. ಈಗ ಎಣ್ಣೆ ಹಾಕಿನ್ರಿ, ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸ್ವಿ ಒಂದು 4 ಕಾಳು ಹಾಕೋತೀನಿ ರೀ.
ಏನು?
ಈ ಜೀರಿಗೆ ಸಾಸ್ವಿ ಒಂದು ಸ್ವಲ್ಪ ಚಟ್ಪಟ ಅಂತ ಸಿಡಿಬೇಕ್ರಿ ಈಗ. ಈಗ ನೋಡ್ರಿ ಜೀರಿಗೆ ಸಾಸ್ವಿ ಚಟಪಟ ಸಿಡ್ಲಿತ್ತವ್ರಿ. ಈಗ ಒಂದ್ 2 ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡೀನ್ರಿ, ಅವನು ಹಾಕೊಂಡೇನ್ರಿ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಮತ್ತೆ ಜಾಸ್ತಿ ಗೋಲ್ಡನ್ ಕಲರ್ ಬರ್ತಕ ಏನು ಫ್ರೈ ಮಾಡೋದ್ ಬೇಕಾಗಲ್ರಿ. ಒಂದ್ ಸ್ವಲ್ಪ ಹಸಿ ಬಿಸಿ ಅಂತಾರಲ್ರಿ, ಹಂಗೆ ಫ್ರೈ ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿ ಎಲ್ಲ.
ಇಲ್ಲ.
ಅಷ್ಟ ಫ್ರೈ ಅಲ್ರಿ ಇವು. ಈಗ ಅದಕ್ಕೆ ಖಾರಕ್ಕೆ ಅಂತಂದ್ರೆ ಹಸಿ ಮೆಣಸಿನ್ಕಾಯಿ ಮತ್ತು ಹಣ್ಣು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡೀನಿ. ಯಾಕಂದ್ರೆ ಸ್ವಲ್ಪ ಇದು ಮೆಣಸಿನ್ಕಾಯಿ ಅದ್ರಾಗ ಕುಟ್ಟಿನ್ರಿ, ಉಪ್ಪು ಹಾಕಿ ಇದು ಖಾರ ಕುಟ್ಟಿ ತೊಗೊಂಡೇನ್ರಿ. ಇವು ಬ್ಯಾಳಿ ಅಂತಂದ್ರೆ ಈಗ ಉದ್ರ ಬ್ಯಾಳಿಗೆಲ್ಲ ಮಾಡ್ತೀವಲ್ರಿ, ಆ ರೀತಿ ಕುದಿಸ್ಕೊಂಡು ತೊಗೊಂಡೇನಿ ನೋಡ್ರಿ. ಇವು ಒಂದ್ ಸ್ವಲ್ಪ ಹಿಂಡಿ ಪಲ್ಯ ಮಾಡ್ಕೊಂಡೇನ್ರಿ, ಒಂದ್ ಸ್ವಲ್ಪ ಮತ್ತೆ ಇದೊಂದ್ ಥರದ ಹಿಂಡಿ ಪಲ್ಯ ರೀ.
ಇಲ್ಲ, ಹೋದ್ರು.
ಎರಡು ಹಿಂಡಿ ಪಲ್ಯನೇ ಅದಾವ್ರಿ, ಆದ್ರ ಬೇರೆ ಬೇರೆ ಥರ ಆಗ್ತಾವ್ರಿ ಎರಡು. ಈಗ ಇದಕ್ಕ ಅರ್ಶಿನ ಪುಡಿ ರೀ, ಒಂದು ಚಿಟಿಕೆ ಆಗುವಷ್ಟ ಅರ್ಶಿನ ಪೌಡರ್ ಹಾಕೊಂಡೇನ್ರಿ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹಸಿ ಬಿಸಿ ಫ್ರೈ ಆಗ್ಯಾವ್ರಿ. ಈಗ ಹಸಿ ಬಿಸಿ ಫ್ರೈ ಆಗಿ ಉಳ್ಳಾಗಡ್ಡಿ ಮತ್ತು ಒಂದ್ ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ ರೀ. ಈ ಹಿಂಡಿ ಪಲ್ಯಕ್ಕ ಶೇಂಗಾ ಬೀಜ ಹಾಕ್ಬೇಕ್ರಿ. ಶೇಂಗಾ ಬೀಜ ಹಾಕೊಂಡಿನಿ. ಮತ್ತು ಹಸಿ ಮೆಣಸಿನ್ಕಾಯ್ದ ಖಾರ ನೋಡ್ರಿ, ಇದು ಖಾರ ಭಾಳ ಹಾಕಿನ್ರಿ ನಾನು, ಯಾಕಂದ್ರ ಮೆಣಸಿನ್ಕಾಯಿ ಒಟ್ಟ ಖಾರ ಇಲ್ರಿ ಅವು.
ಕೂಡು ಕೂಡು.
ಮತ್ತು ಬಕ್ಕೊಳಗ್ಯದ ಅಂತ ಅನ್ಕೋಬೇಡ್ರಿ. ಮೆಣಸಿನ್ಕಾಯಿ ಖಾರ ಇದ್ವು ಅಂತಂದ್ರ ನೀವು ಸ್ವಲ್ಪ ಹಾಕಿದ್ರು ಭೀ ನಡೀತದ್ರಿ. ಈ ಖಾರ ಒಂದ್ ಸ್ವಲ್ಪ ಎಣ್ಣೆ ಒಳಗ ಫ್ರೈ ಆಗ್ಬೇಕ್ರಿ ಇದು. ಈ ಹಿಂಡಿ ಪಲ್ಯಗಳಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆತಾವ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಇರ್ಲಿ, ಖಡಕ್ ಜೋಳದ ರೊಟ್ಟಿ ಇರ್ಲಿ. ಹೆಸರು ಕಾಳಿಂದ ಹಿಂಡಿ ಪಲ್ಯ ರೀ. ಖಾರ ಎಣ್ಣೆ ಒಳಗ ಫ್ರೈ ಆದ್ರ ಪಲ್ಯ ಟೇಸ್ಟ್ ಮಸ್ತ್ ಇರ್ತದ್ರಿ. ಅದಕ್ಕೆ ನಾನು ಏನೇ ಪಲ್ಯ ಮಾಡಿದ್ರು ಭೀ ಖಾರ ನಾನು ಎಣ್ಣೆಗ ಹಾಕ್ತೀನಿ ರೀ. ಒಬ್ಬೊಬ್ರು ಏನ್ ಮಾಡ್ತಾರ ಅಂದ್ರೆ ಈಗ ಕಾಳುಗಳು ಕುದಿಸಿಟ್ಟಿವಲ್ರಿ, ಇದ್ರ ಮೇಲೆನ ಖಾರ ಹಾಕ್ತಾರ್ರಿ. ಹಂಗ ಹಾಕಿದ್ರ ಟೇಸ್ಟ್ ಒಂದ್ ಸ್ವಲ್ಪ ಬಿಡಿಸ್ತದ್ರಿ. ಈಗ ನೋಡ್ರಿ ಕುದಿಸಿ ಕಾಳು ಏನವಲ್ರಿ, ಈಗ ಖಾರ ಅಂತೂ ಫ್ರೈ ಆಗ್ಯದ್ರಿ. ಈಗ ಇದಕ್ಕ ಈ ಕುದಿಸಿ ಕಾಳು ಹಾಕೊಂಡ್ಬಿಡ್ತೀನಿ ರೀ. ತಿರುವಂಬ್ರಿ. ಅದಕ್ಕ ಕಡ್ಲಿ ಪಲ್ಯ ಇಟ್ಟಿವ್ರಿ, ಇದಕ್ಕ ಉಳ್ಳಾಗಡ್ಡಿ ಹಾಕಿ ಮಣೆ ಹೊಡೆದಿವ್ರಿ. ಎರಡು ತರಹದ ಹಿಂಡಿ ಪಲ್ಯ.
ತಿಂದ್ರು. ತಿಂದ್ರು.
ಈಗ ಇದು ಕುದಿಲಕ ಒಂದ್ ಸ್ವಲ್ಪ ನೀರ್ ಹಾಕೋಬೇಕ್ರಿ. ಈ ನೀರ್ ಅಂತಂದ್ರ ಇವು ಕಾಳು ಕುದಿದ್ ನೀರ್ ಅವ ರೀ, ಇವ ಬೇರೆ ನೀರಲ್ರಿ. ಇವ ಹೆಸರು ಕಾಳು ಕುದಿಸ್ಕೊಂಡು ನೀರ ತೆಗೆದಿಟ್ಟಿದ್ರಿ ನಾನು ಸಪ್ರೇಟ್ ಆಗಿ. ಈಗ ಅವೇ ನೀರನ್ನ ಹಾಕೊಂಡಿ ನೋಡ್ರಿ. ಇದಕ್ಕೇನ್ ಮಸಾಲೆ ಅದು ಏನೋ ಹಾಕೋದೇನ್ ಬೇಕಾಗಲ್ರಿ, ಬೇಕಂದ್ರೆ ನೀವು ಮಸಾಲೆನೂ ಹಾಕ್ಬೋದ್ರಿ. ಈಗ ಒಂದ್ 5 ನಿಮಿಷ ಮ್ಯಾಲ್ ಮುಚ್ಚಿ ಕುದಿಲಿಕ್ ಬಿಡ್ತೀನಿ ರೀ.
ಹ್ಞೂ.
ಈಗ ನೋಡ್ರಿ ನಮ್ಮ ಮನೆಗೆ ಹೊಂಟಾರ ನೋಡ್ರಿ ಬೆಂಗ್ಳೂರ್ಲಿಂತ ಗೆಸ್ಟ್ ಬೀಗ್ರ ಏನು ಬೇಕಾದ್ರೆ ಹೇಳ್ಬೋದ್ರಿ. ಎಲ್ಲಿ ಹೊಂಟ್ರ ಅಂತಂದ್ರೆ ನಾನು ಅಷ್ಟ ದೂರ ರೀ. ನಮ್ಮ ಚೆನ್ನಮ್ಮ, ಸಮ್ಮು, ಸಮೃದ್ಧಿ ಎಲ್ಲರೂ ಕಾಯ್ಲಿಕತ್ತಾರೆ ಅವ್ರು ಬರೋದ ದಾರಿ, ಅವ್ರು ಬರೋದ ಇನ್ನೇನು ಹೊಂಟಾರ್ರಿ. ಅಲ್ಲಿ ಕಾಣಿಸ್ತಿರ್ಬೋದು ರೀ. ಅಷ್ಟು ದೂರಲಿಂದನ ವಿಡಿಯೋ ಹಿಡ್ದಾರ್ರಿ ಅವ್ರ. ವಿಡಿಯೋ ಮಾಡ್ರಿ ಅಂದ ತಕ್ಷಣ ನಮ್ಮ ಸಮ್ಮು ಅಂತೂ ಬಾಕಲ್ದಾಗ ನಿಂತು ಕಾಯ್ಲಿಕತ್ತಾನ ರೀ, ಯಾವಾಗ ಬರ್ತಾರಂತೇಳಿ. ನಮ್ಮ ಸಮೃದ್ಧಿ ಬಿ ನಡ್ದಾಳ ನೋಡ್ರಿ ಈಗ ಕಾಯ್ಕೊಂತ ಇನ್ನು ಅಲ್ಲಿ ಹೊಂಟಾರ ನೋಡ್ರಿ. ಬೆಂಗ್ಳೂರ್ಲಿಂದ ಬರ್ಲಾಕತ್ತಿದ್ದ ಗೆಸ್ಟ್ ಬೀಗರು ಎಲ್ಲ ಬಂದರು ನೋಡ್ರಿ. ಈಗ ಬೆಂಗಳೂರ್ಲಿಂದ ಹೊಂಟ್ರ ಅಂತಂದ್ರೆ ಯಾರು ಅಂಥೇಳಿ ನಿಮ್ಮೆಲ್ಲರಿಗೂ ಗೊತ್ತ ಆಗಿರ್ತದೆ ರೀ ಒಬ್ಬೊಬ್ರಿಗೆ. ಯಾಕಂದ್ರೆ ವಿಡಿಯೋಸ್ ನೋಡ್ಕೊತ ಬಂದವ್ರಿಗೆ ಗೊತ್ತಿರ್ಲಾರ್ದವ್ರ ಒಂದೇ ನಿಮಿಷ ವೇಟ್ ಮಾಡಿರಿ, ಯಾರಂತೇಳಿ ಗೊತ್ತಾಗ್ತದೆ ನಿಮ್ಗೆ ಯಾರು ಹೊಂಟ್ರ ಅಂತೇಳಿ. ನಮ್ಮ ಸಮೃದ್ಧಿ ಅಂತೂ ಫುಲ್ ಎದ್ರ ಹೋಗ್ಬಿಟ್ಟು ನೋಡ್ರಿ ಆಕಿ ಕರ್ಕೊಂಬರ್ಲಾಕ. ನೋಡ್ತಿರ್ಬೋದ್ರಿ, ಲಗೇಜ್ ಬ್ಯಾಗ್ ತಗೊಂಡ ಹೊಂಟಾರ ಬೆಂಗಳೂರಿಲಿಂತ. ಈಗ ಟೈಟಲ್ ನೋಡಿನೂ ಗೊತ್ತು ಮಾಡ್ಕೋತೀರಿ ಒಬ್ರೊಬ್ರ ಯಾರು ಹೊಂಟ್ರ ಅಂತ ಹೇಳ್ಕಿಸಿಂದ್ರ. ನಮ್ಮ ಸಮೂ ಅಂತೂ ಓಡಿ ಓಡಿ ನಡ್ದು ನೋಡ್ರಿ ಈಗ ಎದರ ಕರ್ಕೊಂಬರ್ಲಾಕ. ಯಾಕಂದ್ರೆ ಒಂದು ಸ್ವಲ್ಪ ದೂರ ಇದ್ದಿ ಸಲಕ ನಿಂತೀನಿ ರೀ. ಈಗ ನೋಡ್ರಿ ಹೆಂಗೆ ಓಡ್ಕೊತ ಹೋದ ನಾವ ಅಂತೂ. ಯಾಕಂದ್ರೆ ಯಾರು ಬಂದಾರಪ್ಪ ಅಂತೇಳಿ ಅಂದ್ರಿ, ಬೇರೆ ಯಾರೂ ಅಲ್ರಿ, ಬೆಂಗ್ಳೂರ್ಲಿಂದ ಬಂದಿರೋದ ನಮ್ಮ ತಮ್ಮ ರೀ ಫ್ರೆಂಡ್ಸ. ನಮ್ಮ ತಮ್ಮಂಗ ಅಂತ ಹೇಳಿನ ಇವತ್ತು ಎಲ್ಲ ಸ್ಪೆಷಲ್ ಅಡ್ಗೆ ಮಾಡೀನಿ ರೀ. ಯಾಕಂತಂದ್ರೆ ಬೆಂಗ್ಳೂರೊಳಗೆ ಈ ಥರದ ಊಟ ಸಿಗಂಗಿಲ್ಲ ಅಂತ್ರಿ. ಹಾಗಾಗಿ ಅವ ಬಂದಾಗ ಸ್ಪೆಷಲಾಗಿ ಈ ರೀತಿ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ಮಾಡಿ ನೋಡ್ರಿ ನಾನು. ಈಗ ತಮ್ಮನೂ ಊಟ ಮಾಡಕತ್ತಾನ ರೀ, ಬಂದ ಜಳಕ ಅದು ಮಾಡಿ ಊಟ ಮಾಡಕತ್ತಾನ ರೀ. ಈಗ ಫ್ರೆಶ್ ಅಪ್ ಆಗಿ ಬಂದು ಊಟ ಮಾಡಕತ್ತಾನ ನೋಡ್ರಿ ತಮ್ಮ.